ರಾಜ್ಯಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ಬೆಂಗಳೂರು ಆರ್‌ಟಿ ನಗರ ಸ್ಮಾರ್ಟ್ ಕ್ಲಬ್ಗೆ ಪ್ರಥಮ ಸ್ಥಾನ.
2025ರ ಚಾಂಪಿಯನ್ಸ್ ಆಗಿ RT Nagar stars.
Kalpataru youth sports association ವತಿಯಿಂದ ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಆಯೋಜಿಸಿದ್ದ 2 ದಿನಗಳ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಬೆಂಗಳೂರು ಆರ್‌ಟಿ ನಗರ ಸ್ಟಾರ್ಟ್ ಯೂತ್ ಕ್ಲಬ್ನ ಶ್ರೇಷ್ಠ ಪ್ರದರ್ಶನದಿಂದ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಟೂರ್ನಿಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ 10 ತಂಡಗಳು ಭಾಗವಹಿಸಿತ್ತು. ಶನಿವಾರ ಮತ್ತು ಭಾನುವಾರ ನಡೆದ ಪೈಪೋಟಿಯ ಪಂದ್ಯಗಳಲ್ಲಿ ಆರ್‌ಟಿ ನಗರ ಸ್ಮಾರ್ಟ್ ತಂಡ ತೀವ್ರ ಹೋರಾಟ ನೀಡಿ ವಿಜಯಶ್ರೀ ಗಳಿಸಿತು. ವಿಜೇತ ತಂಡವನ್ನು ಕ್ಲಬ್ ಕಾರ್ಯದರ್ಶಿ ಮಹಮ್ಮದ್ ಅಸೀಬ್ ಉಲ್ಲಾ ಅಭಿನಂದಿಸಿದರು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ತುಮಕೂರು ಶಾಸಕ ಜ್ಯೋತಿ ಗಣೇಶ್ ಸೇರಿದಂತೆ ವಿವಿಧ ಗಣ್ಯರು, ಜನಪ್ರತಿನಿಧಿಗಳು ಹಾಗೂ ಕ್ರೀಡಾ ಪ್ರೇಮಿಗಳು ವಿಜೇತರಿಗೆ ಶ್ಲಾಘನೆ ಸಲ್ಲಿಸಿದರು.
ಬ್ಯಾಡ್ಮಿಂಟನ್ ಟೂರ್ನಿಮೆಂಟ್ ಗೆಲ್ಲಿಸಿ ವಿನ್ ಮಾಡಿಸಿದ್ವಿ. ಟ್ರಾಫಿ ನಮ್ಮ ಕಡೆ ಆರ್‌ಟಿ ನಗರದಿಂದ ನಾವು ಗೆದ್ದಿದ್ದೀವಿ. ಭಾಳ ಸಂತೋಷ ಸುದ್ದಿ. ಭಾಳ ಭಾಳ ಕಷ್ಟದಿಂದ ಅವರು ಹುಡುಗರು ಭಾಳ ಬಿಸಿಲಿನಲ್ಲಿ ಆಡಿ ಒಂದು ಆರ್‌ಟಿ ನಗರ್ಗೆ ಒಂದು ಹೆಸರು ತಗೊಂಡು ಬಂದಿದ್ದಾರೆ, ಗೌರವ ಕೊಟ್ಟಿದ್ದಾರೆ. Thanks for my young chap ಮಕ್ಳಿಗೋಸ್ಕರ ನಾವು thanks ಹೇಳ್ತೀವಿ.
ಸರ್, ಏನು?
ಇದು ಕೆಪಿಎಲ್ ಒಂದು ಹೊಸ ಇಂಟ್ರೊಡ್ಯೂಸ್. ಮೊದಲು ಎಲ್ಲ ಸ್ಟೇಟ್ ಲೆವೆಲ್ ಎಲ್ಲ ಇನ್ವಿಟೇಷನ್ ಗೇಮ್ಸ್ ಎಲ್ಲ ಆಗ್ತಾ ಇದ್ರು. ಆದ್ರೂ ನಾವು ಈಗ ಒಂದು ಬ್ಯಾಡ್ಮಿಂಟನ್ ಟೂರ್ನಿಮೆಂಟ್ಗೋಸ್ಕರ ಒಂದು ಅವೇರ್ನೆಸ್ ಬರಬೇಕು. ಏನು ಬ್ಯಾಡ್ಮಿಂಟನ್ ಅಂದ್ರೆ ಕೆಪಿಎಲ್ ಈಗ ನ್ಯಾಷನಲ್ ಆಡ್ತಾರೆ, ಸ್ಟೇಟ್ ಆಡ್ತಾರೆ, ಫೆಡರೇಷನ್ ಕಪ್ ಆಡ್ತಾರೆ. ಒಂದು ಎಲ್ಲರಿಗೂ ಓಲ್ಡ್ ಏಜ್ ಗೇಮ್ ಅದು ಬ್ಯಾಡ್ಮಿಂಟನ್. ಎಲ್ಲರಿಗೆ ಹಳ್ಳಿ ಹಳ್ಳಿ ವಿಲೇಜಸ್ನಲ್ಲಿ ಮೊದಲು ಆಡ್ತಾ ಇದ್ರು. ಇನ್ನು ತಾನೇ ಇನ್ನು ಒಂದು ರೂಪ ತಗೊಂಡ್ ಬರೋಕ್ಕೆ ಒಂದು ಬ್ಯಾಡ್ಮಿಂಟನ್ ನಲ್ಲಿ ಒಂದು ಹೊಸದು ಒಂದು IPL KPL cup introduce Tumkur Kalpataru youth club ಅವರು ಮಾಡಿದ್ದಾರೆ. ಅದು ಎಲ್ಲರೂ ಡಿಸ್ಟ್ರಿಕ್ಟ್ ನಲ್ಲಿ ಮಾಡ್ಬೇಕಂತ ನೀವು ಇದೀವಿ. ಇನ್ನೊಂದು ಏನಿದೆ ಅಂದ್ರೆ, ನಾವು ಒಂದು ಡಾಕ್ಟರ್ ಜಿ ಪರಮೇಶ್ವರ್ಗೆ ನಾವು ಒಂದು ಮನವಿ ಮಾಡ್ಕೊಂಡಿದ್ರಿ, ಒಂದು ಲೆಟರ್ ಕೊಟ್ಟಿದ್ರಿ. ಎಲ್ಲ ಸ್ಪೋರ್ಟ್ಸ್ಗೆ ಸಹಕಾರ ಇದೆ, ನಮ್ಮ ಬ್ಯಾಡ್ಮಿಂಟನ್ಗೆ ಸಹಕಾರ ಇಲ್ಲ. ಒಂದು application last time home minister ಇದ್ದಾಗ ನಾವು ಡಾಕ್ಟರ್ ಪರಮೇಶ್ವರ್ಗೆ ಕೊಟ್ಟಿದ್ರಿ. ಅವನು ಇನ್ಕ್ಲೂಡಿಂಗ್ ಮಾಡ್ಕೊಂಡ್ಬಿಟ್ರೆ ಹೆಣ್ಮಕ್ಳಿಗೆ ಮತ್ತೆ ಬಾಯ್ಸ್ಗೆ ನಮ್ಗೆ ಬಹಳ ಎನ್ಕರೇಜ್ಮೆಂಟ್ ಬ್ಯಾಡ್ಮಿಂಟನ್ಗೆ ಆಗತ್ತೆ. ಇವರು ಒಂದು ಪೊಲೀಸ್ನಲ್ಲಿ ರೂರಲ್ ಕೋಟಾನಲ್ಲಿ ನೀವು ಕೊಟ್ಬಿಟ್ರು ಅದು ನಮ್ಗೆ ಬಹಳ ಚೆನ್ನಾಗಿ ಎನ್ಕರೇಜ್ಮೆಂಟ್ ಆಗತ್ತೆ. ನಾವು ಡಾಕ್ಟರ್ ಪರಮೇಶ್ವರ್ಗೆ ಮನವಿ ಮಾಡ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಸೆಷನ್ನಲ್ಲಿ ಒಂದು ಸಬ್ಜೆಕ್ಟ್ ಇಕ್ಕಿ ಎಲ್ಲರೂ ಬೇಕಾದ್ರೆ MLAಗಳು ಲೆಟರು ಕೊಡ್ತಾರೆ ಸ್ಪೋರ್ಟ್ಸ್ಗೋಸ್ಕರ. ಸೆಷನ್ನಲ್ಲಿ ಒಂದು ಸಬ್ಜೆಕ್ಟ್ ಇಕ್ಕಿ ಒಂದು ಸ್ಯಾಂಕ್ಷನ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಬ್ಯಾಡ್ಮಿಂಟನ್ ಕೋಟಾ ಬ್ಯಾಡ್ಮಿಂಟನ್ಗೆ ನಾವು ಎಲ್ಲ ಆರ್ಗನೈಸರ್, ಸ್ಟೇಟ್ ಆರ್ಗನೈಸರ್ ಬೇಕಾದ್ರೆ ಡಿಮೋ ಮಾಡ್ಕೊಡ್ತೀವಿ ನಾವು ಆಫೀಸರ್ಗಳಿಗೆ. ಒಂದು ಏನಾದ್ರು ಮಾಡಿ ಒಂದು ಬ್ಯಾಡ್ಮಿಂಟನ್ಗೋಸ್ಕರ ನಮ್ಮ ಡಾಕ್ಟರ್ ಪರಮೇಶ್ವರು ಎಂಕರೇಜ್ಮೆಂಟ್ ಕೊಟ್ಟರೆ ಭಾಳ ಚೆನ್ನಾಗಿರತ್ತೆ ನಮ್ಮ ಬ್ಯಾಡ್ಮಿಂಟನ್.
ಸರ್, ಆಮೇಲೆ ಟೋಟಲ್ ಎಷ್ಟು ಮ್ಯಾಚಸ್ ಆಯಿತು, ಏನು ವಿವರ?
10 ಮ್ಯಾಚಸ್ ಇತ್ತು. League A and B group 5-5 match. ಒಬ್ರು ಒಂದು ಮ್ಯಾಚ್ಗೆ 4-4 ಆಡಬೇಕಾಗಿತ್ತು. ಅದ್ರಲ್ಲಿ ಡೈರೆಕ್ಟ್ ಆಯಿತು, ಬೆಸ್ಟ್ ಆಫ್ 3 ಆಯಿತು. ಆಮೇಲೆ ಸೆಮಿಫೈನಲ್ಗೆ 4 ಬಂದರು, ಫೈನಲ್ಗೆ ಇಬ್ರು ಬಂದರು. ಫೈನಲ್ನಲ್ಲಿ ನಾವು ನಮ್ಮ ಹುಡುಗರು RT ನಗರ್ ಸ್ಟಾರ್ನಲ್ಲಿ ವಿನ್ ಆಗಿದ್ರು. ಕಪ್ ನಾವು ಗೆಲ್ಕೊಂಡಿದ್ವಿ. ಮಕ್ಕಳಿಗೆ ಸ್ಪೋರ್ಟ್ಸ್ನಲ್ಲಿ ಹಾಕಿ ಡಿಸಿಪ್ಲಿನ್ ಒಂದು ಮ್ಯಾನರ್ಸ್ ಇದ್ರೆ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ಮಕ್ಳಿಗೋಸ್ಕರ ಆಸ್ತಿ ಮಾಡಬೇಡಿ, ಮಕ್ಕಳೇನೆ ಆಸ್ತಿ ಮಾಡಿ. ಅವ್ರ ಮಕ್ಳಿಗೆ ನಾವು ಸ್ಪೋರ್ಟ್ಸ್ ಮ್ಯಾನ್ಗೆ ಏನು ಒಂದು ರಿಕ್ವೆಸ್ಟ್ ಮಾಡ್ತೀವಿ ಅಂದ್ರೆ, ಎಲ್ಲರೂ ಬ್ಯಾಟ್ ಹಿಡಿಯೋದು ಎಲ್ಲಿ ಸೊಸಿ ಎನ್ವೈರನ್ಮೆಂಟ್ಗೋಸ್ಕರ ಭೂಮಿನಲ್ಲಿ ಹಾಕಿ, ಅದು ಪುಣ್ಯದ ಕೆಲಸ. ಅದು ಹೆಂಗ್ ಹೆಂಗ್ ಬೆಳೀತಾರೆ ಅದೇ ತರ ದೇವ್ರ ದಯೆಯಿಂದ ಇದು ಬರುತ್ತೆ.
ಅನಂತ್ ಐತಾಳ್, ಚಂದ್ರಶೇಖರ್ ಎಸ್. ಜೋರಾದ ಚಪ್ಪಾಳೆಗಳಲ್ಲಿ ಅವಕಾಶದವರಿಗೆ ತುಂಬಿದೆ. ಈಗಾಗಲೇ ಬೆಳಗ್ಗೆಯಿಂದಲೂ ಇಲ್ಲೇ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ, ಹೀಗೆ ಸಾಗ್ತಾ ಇರಲಿ ಅಂತ ಕೇಳ್ಕೊತಾ ಇದ್ದೀವಿ. ಮುಂದಿನದಾಗಿ ಯೂತ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಒಂದು ಗೌರವ. ಮುಂದಿನದಾಗಿ ವೇದಿಕೆ ಮೇಲೆ ಬನ್ನಿ. ಮುಂದಿನ ಒಂದು ತಂಡ RT Nagar ನಮ್ಮ ತಂಡದ ಮಾಲೀಕರಿಗೆ ದಾವಣಗೆರೆ ಟೈಗರ್ಸ್ ನ ಮಾಲೀಕರಾದಂತಹ ರಾಜು GS Prakash. ಮುಂದಿನ ತಂಡ ದಾವಣಗೆರೆ ಟೈಗರ್ಸ್ ಅವ್ರಿಗೂ ಕೂಡ ನಮ್ಮ ಕಲ್ಪತರು ಮಾನವನ್ನ ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕಲ್ಪತರು ಯೂತ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಸೆವೆನ್ ಸ್ಟೀಲರ್ಸ್ ಮತ್ತು ಮೈಸೂರು ಕಿಂಗ್ ನ ಮಾಲೀಕರು ದಯವಿಟ್ಟು ವೇದಿಕೆ ಮೇಲೆ ಬಂದ್ಬಿಡಿ. ಮಳೆ ಬರ್ತಾ ಇರೋ ಕಾರಣ ಒಂಚೂರು ಕ್ವಿಕ್ ಆಗಿ ಒಂದು ಕಾರ್ಯಕ್ರಮ ಮುಗಿಸೋಣ. ಮೊದಲನೇದಾಗಿ ಚಂದ್ರಶೇಖರ್ ಎಸ್, ಅನಂತ್ ಐತಾಳ್, ಚಂದ್ರಶೇಖರ್ ಎಸ್, ಆತ್ಮೀಯವಾದ ಗೌರವ ಸನ್ಮಾನ ದಯವಿಟ್ಟು ಸ್ವೀಕರಿಸಬೇಕು ಸರ್. ಮೋಹನ್ ಎಂಸಿರವರು, ಪುನೀತ್ ಕುಮಾರ್ ಎಲ್ರವರು ಒಂದು ಪಂದ್ಯಾವಳಿಗೆ ಪ್ರೋತ್ಸಾಹ ಧನವಾಗಿ 5,000ವನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಪ್ರಸಾರ ಆಗ್ತಿದೆ ಡಿಜಿಟಲ್ ಮಾಧ್ಯಮದಲ್ಲಿ.